ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ನಿಮಗೆ ಹಣದ ಸಮಸ್ಯೆ ನಿವಾರಣೆ ಆಗಬೇಕಾ? ಹಾಗಾದರೆ ಈ ರೀತಿ ತುಳಸಿ ಗಿಡನ ಪೂಜೆ ಮಾಡಿ. ಏನು ತುಳಸಿ ಗಿಡನ ಪೂಜೆ ಮಾಡಿದ ತಕ್ಷಣ ಸಾಲ ತೀರೋಗ್ಬಿಡುತ್ತಾ? ನಾವು ದುಡಿದ್ರೆ ಅಲ್ವಾ ಸಾಲ ತೀರೋದು ಅಂತಲೂ ಕೂಡ ನೀವು ಕೇಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ಹಣದ ಸಮಸ್ಯೆ ನಿವಾರಣೆಗೆ ಯಾವ ರೀತಿ ತುಳಸಿ ಗಿಡವನ್ನು ಪೂಜೆ ಮಾಡಬೇಕು ಅನ್ನೋ ಒಂದು ಮಾಹಿತಿನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ಇವಾಗ ಹಣದ ಸಮಸ್ಯೆ ನಿವಾರಣೆ ಮಾಡುವಂಥ ಈ ಉಪಯುಕ್ತ ಮಾಹಿತಿನ ನಾವು ತಿಳ್ಕೊಳ್ಳೋಣ. ಪೂಜೆ ಮಾಡಿದ ತಕ್ಷಣ ಸಾಲ ತೀರೋಗ್ಬಿಡುತ್ತಾ, ನಾವು ದುಡಿದ್ರೆ ಅಲ್ವಾ ಸಾಲ ತೀರೋದು ಅನ್ನೋ ಒಂದು ಪ್ರಶ್ನೆಗೆ ಮೊದಲು ನಾವು ಉತ್ತರ ತಿಳ್ಕೊಳ್ಳೋಣ. ಈ ಮಾತಂತೂ ಖಂಡಿತವಾಗ್ಲೂ ಸತ್ಯನೇ. ಏಕೆಂದರೆ ದುಡಿಯೋದಕ್ಕೆ ದಾರಿ ತೋರಿಸ್ತಾರೆ. ಯಾವಾಗಲೂ ದುಡಿತಾನೇ ಇರ್ತೀವಿ, ಆದರೆ ಕೈಯಲ್ಲಿ ದುಡ್ಡು ನಿಲ್ತಾನೇ ಇರೋದಿಲ್ಲ ಅಂತ ಹೇಳ್ತಾ ಇರ್ತೀವಿ. ಯಾಕೆ ಹೇಳ್ತಾರೆ ಹೇಳಿ? ಅದೇ ರೀತಿಯೇ ಪ್ರಯತ್ನ ಅನ್ನೋದು ನಮ್ಮದೇ ಇದ್ರೂ ಫಲ ಕೊಡೋದು ದೇವರು. ಹಂಗಾಗಿ ಎಲ್ಲ ರೀತಿಯಿಂದಲೂ ನಾವು ಪ್ರಯತ್ನ ಪಡ್ತಾನೇ ಇರಬೇಕು. ಎಷ್ಟೋ ಸಲ ತುಂಬ ಕಷ್ಟ ಪಡ್ತಾನೇ ಇರ್ತೀವಿ, ಕಷ್ಟಪಟ್ಟು ದುಡಿತಾನೇ ಇರ್ತೀವಿ, ಆದ್ರೂ ದುಡ್ಡು ಉಳಿಸೋದಕ್ಕೆ ಸಾಧ್ಯ ಆಗಲ್ಲ, ಸಾಲನೂ ತೀರೋದಿಲ್ಲ, ಸಾಲ ತೀರಿಸೋದಕ್ಕೂ ಆಗೋದಿಲ್ಲ. ಈ ಒಂದು ಕಮಿಟ್ಮೆಂಟ್ ಅಂತ ನಾವೇನು ಹೇಳ್ತೀವಿ ಅದು ಮುಗಿಯೋದೇ ಇಲ್ಲ. ಇದಕ್ಕೆ ಉದಾಹರಣೆ ಹೇಳಬೇಕು ಅಂತ ಅಂದರೆ, ಒಂದಿನ ನಮಗೆ ತುಂಬ ಹಸಿವಾಗ್ತಾ ಇದೆ ಅಂತ ಅಂದ್ಕೊಳ್ಳಿ. ರುಚಿ ರುಚಿಯಾಗಿ ಅಡುಗೆ ಮಾಡಿಕೊಂಡು ಊಟ ಮಾಡಬೇಕು ಅಂತ ಅಂದ್ಕೊತೀವಿ. ಕಷ್ಟಪಟ್ಟು ಅಡುಗೆನೂ ಮಾಡಿರ್ತೀವಿ, ಆದರೆ ಅದು ತಿನ್ನೋ ಋಣ ನಮಗಿದ್ರೆ ಮಾತ್ರನೇ ಆ ಊಟ ನಮಗೆ ಸಿಗೋದು. ಇಲ್ಲ ಅಂತಂದರೆ ಸಡನ್ನಾಗಿ ಯಾರೋ ಬಂದು ಒಂದು 4 ಜನ ಗೆಸ್ಟ್ ಬರ್ಬೋದು, ಫ್ರೆಂಡ್ಸೇ ಬರ್ಬೋದು. ಊಟದ ಸಮಯದಲ್ಲಿ ನಾವು ಊಟ ಮಾಡಿ ಅಂತ ಹೇಳೇ ಹೇಳ್ತೀವಿ ಅಲ್ವಾ? ಮನೆಗೆ ಬಂದವ್ರಿಗೆ ನಾವು ಊಟ ಮಾಡಿ ಅಂತ ಹೇಳೇ ಹೇಳ್ತೀವಿ. ಅವರು ಊಟ ಮಾಡ್ಕೊಂಡು ಹೋಗ್ತಾರೆ. ನಮಗೆ ಅಂತ ಮಾಡಿಟ್ಟಿದ್ದ ಅಡುಗೆ ಅವ್ರ ಪಾಲಾಗುತ್ತೆ. ಅದೇ ರೀತಿಯೇ ಕಷ್ಟಪಟ್ಟು ದುಡಿತೀವಿ, ಸಂಪಾದನೆ ಮಾಡ್ತೀವಿ, ಲೆಕ್ಕಾಚಾರವಾಗಿ ನಾವು ಜೀವನ ಮಾಡಿದ್ರೂ ಕೂಡ ನಾವು ಯಾವುದಕ್ಕೋ ಅಂತ ಇಟ್ಕೊಂಡಿರೋ ದುಡ್ಡು ಇನ್ಯಾವುದಕ್ಕೋ ಖರ್ಚಾಗುತ್ತೆ. ನಾವು ಏನೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ, ಏನೇನೋ ಆಗಿಬಿಡುತ್ತೆ. ಈ ಥರದ್ದೆಲ್ಲ ಅಡೆ ತಡೆಗಳು ಏನೂ ಆಗಬಾರ್ದು, ಏನೂ ಬರಬಾರ್ದು ಅನ್ನೋ ಕಾರಣಕ್ಕೇ ಆಗಾಗ ನಾವು ಇಂಥ ಪೂಜೆಗಳನ್ನು, ಪರಿಹಾರಗಳನ್ನು ಮಾಡ್ಕೊಳ್ತಾ ಇರಬೇಕು. ಆಗ ನಾವೇನು ಅಂದ್ಕೊಂಡಿರ್ತೀವೋ ಅದೇ ಆಗುತ್ತೆ. ನಾವು ಯಾವುದಕ್ಕೆ ಅಂತ ಸಂಪಾದನೆ ಮಾಡಿರ್ತೀವೋ, ಯಾವುದಕ್ಕೆ ಅಂತ ದುಡ್ಡನ್ನು ಸೇವ್ ಮಾಡ್ತಾ ಇರ್ತೀವೋ ಅದು ಅಂಥ ಕೆಲಸಗಳಿಗೇ ಉಪಯೋಗ ಆಗುತ್ತೆ. ಇದೊಂದು ಸರಳವಾದ ಪರಿಹಾರ ಅಂತಲೇ ತಿಳ್ಕೊಳ್ಳಿ. ಪ್ರತಿ ಗುರುವಾರ ಒಂದು 1/4 ಗ್ಲಾಸಷ್ಟು ಹಸಿ ಹಾಲನ್ನು ತುಳಸಿ ಗಿಡದ ಬುಡಕ್ಕೆ ಹಾಕಬೇಕು. ನೀವು ಪೂಜೆ ಮಾಡಿ ನಮಸ್ಕಾರ ಮಾಡಿಕೊಂಡು ಆ ದೇವಿ ಹತ್ರ ಪ್ರಾರ್ಥನೆ ಮಾಡಿಕೊಂಡು, ಈಗ ಮಲ್ಲಿಗೆ ಹೂವು ಸಿಗೋದಿಲ್ಲ, ಬಿಲ್ಪತ್ರೆ ಸಿಗೋದಿಲ್ಲ ಅಂತ ಅಂದರೆ ನೀವು ಯಾವಾಗ ಸಿಗುತ್ತೋ ಆವಾಗಲೇ ಹಾಕಿ. ಆದರೆ ಪ್ರತಿ ಗುರುವಾರ ಹಾಲನ್ನು ಮಾತ್ರ ತುಳಸಿ ಗಿಡದ ಬುಡಕ್ಕೆ ಹಾಕಿಬಿಟ್ಟು ಪೂಜೆ ಮಾಡಿ. ಹಸಿ ಹಾಲನ್ನೇ ಹಾಕಬೇಕು, ಸಕ್ಕರೆ ಎಲ್ಲ ಮಿಕ್ಸ್ ಮಾಡೋದಕ್ಕೆ ಹೋಗಬೇಡಿ, ಏಕೆಂದರೆ ಇರುವೆಗಳೆಲ್ಲ ಸೇರಿಕೊಳ್ಳುತ್ತೆ. ಹಂಗಾಗಿ ಬರೀ ಹಸಿ ಹಾಲನ್ನು ಹಾಕಬೇಕು. ತುಳಸಿ ದೇವಿಯ ಮಂತ್ರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಅಥವಾ ನಿಮಗೆ ಯಾವುದು ಗೊತ್ತಿರುತ್ತೋ ಯಾವುದಾದ್ರೂ ಮಂತ್ರವನ್ನು ನೀವು ಹೇಳ್ಕೊಬೋದು. ನಾನು ಕೊಟ್ಟಿರುವ ಮಂತ್ರವನ್ನು 3 ಸಲ ಹೇಳ್ಕೊಂಡ್ರೆ ಸಾಕು. ಈ ರೀತಿ ಪೂಜೆ ಮಾಡ್ತಾ ಬನ್ನಿ, ಖಂಡಿತ ಒಳ್ಳೆಯದೇ ಆಗುತ್ತೆ. ಹಾಗೆ ಈ ಸಲ ಧನ್ವಂತರಿ ತ್ರಯೋದಶಿ ದಿನ ತುಳಸಿ ಗಿಡನ ತರೋ ಅಂಥವ್ರು ಬೆಳಗ್ಗೆನ ತೊಗೊಂಡು ಬನ್ನಿ. ಅದನ್ನು ನೆಟ್ಬಿಟ್ಟು ರೆಡಿ ಮಾಡಿ ಇಟ್ಕೊಳ್ಳಿ. ಆಮೇಲೆ ತುಳಸಿ ಪೂಜೆನ ಮಾಡ್ಕೊಳ್ಳಿ. ಅಂದರೆ ಸಂಜೆ 5:40ದಿಂದ 6:30 ತನಕ ತುಳಸಿ ಪೂಜೆ ಮಾಡ್ಕೋಬೋದು. ಪ್ರತಿದಿನದ ಪೂಜೆಗೆ, ನೈವೇದ್ಯಕ್ಕೆ ಎಲ್ಲದಕ್ಕೂ ಹಾಕೋದಕ್ಕೆ ತುಳಸಿ ಎಲೆಗಳು ಬೇಕಾಗುತ್ತೆ. ಹಾಗಾಗಿ ಪೂಜೆ ಮಾಡುವಂಥ ಗಿಡದಿಂದ ತುಳಸಿ ಎಲೆನ ಕೀಳಬೇಡಿ. ಸಪ್ರೇಟಾಗಿ ಇನ್ನೊಂದು ತುಳಸಿ ಗಿಡನ ಬೆಳೆಸ್ಕೊಳ್ಳಿ, ಅದರಿಂದ ಬೇಕಾದ ತುಳಸಿ ಎಲೆನ ಕೀಳ್ಬೋದು. ಅದರಲ್ಲೂ ಭಾನುವಾರ, ಏಕಾದಶಿ ಮತ್ತು ಅಮಾವಾಸ್ಯೆ, ಹುಣ್ಣಿಮೆ ದಿನ ತುಳಸಿ ಎಲೆನ ಕೀಳೋದಿಕ್ಕೆ ಹೋಗಬೇಡಿ. ಒಂದೆರಡು ದಿನ ಮುಂಚೆನೇ ಎಲೆಗಳನ್ನು ಕಿತ್ಬಿಟ್ಟು ನೀವು ರೆಡಿ ಮಾಡಿ ಇಟ್ಕೋಬೋದು ಪೂಜೆಗೆ. ಇನ್ನು ತುಳಸಿ ಗಿಡವನ್ನು ಯಾವ ದಿನ ತರಬೇಕು, ಯಾವ ಸಮಯದಲ್ಲಿ ನೆಡಬೇಕು, ಯಾವ ರೀತಿ ಪೂಜೆ ಮಾಡ್ಕೋಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ತುಳಸಿ ಗಿಡವನ್ನು ಗುರುವಾರ, ಶುಕ್ರವಾರ ಮತ್ತು ಶನಿವಾರ ಮನೆಗೆ ತರ್ಬೋದು. ಈ ದಿನಗಳಲ್ಲಿ ತೊಗೊಂಡು ಬಂದುಬಿಟ್ಟು ಆ ದಿನನೇ ಅದನ್ನು ನೆಟ್ಬಿಟ್ಟು ಪೂಜೆ ಮಾಡಬೇಕು. ಯಾವ ಸಮಯದಲ್ಲಿ ನೆಡಬೇಕು ಅಂತ ಅಂದರೆ 10 ಗಂಟೆ ಒಳಗಾಗಿ ಗಿಡ ತೊಗೊಂಡು ಬಂದರೆ ಆ ಸಮಯದಲ್ಲೇ ಗಿಡನ ನೆಡ್ಬೋದು ಮತ್ತು ಸಂಜೆ ಪೂಜೆ ಮಾಡ್ಕೊಬೋದು. ಯಾವ ರೀತಿ ನೆಡಬೇಕು ಅಂತ ಅಂದರೆ ಮೊದಲು ನೀವೇನು ಮಾಡಬೇಕು ಅಂತ ಅಂದರೆ ಆ ಪಾಟನ್ನು ಚೆನ್ನಾಗಿ ತೊಳೆದು ಇಟ್ಕೊಳ್ಳಿ. ನೀವು ಹೊಸ್ದಾಗಿ ಪಾಟನ್ನು ತಂದಿದ್ರೂ ಕೂಡ ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಕೋಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಅದರೊಳಗಡೆ ಉದುರಿಸ್ಬೇಕು, ಸ್ವಲ್ಪ ಸ್ವಲ್ಪ ಅಷ್ಟೇ. ಏಕೆಂದರೆ ಅರಿಶಿನ ಪುಡಿ ಆ್ಯಂಟಿಬಯೋಟಿಕ್ ಆಗಿ ಕೆಲಸ ಮಾಡುತ್ತೆ. ಸಣ್ಣ ಸಣ್ಣ ಕಣ್ಣಿಗೆ ಕಾಣದೇ ಇರೋವಂಥ ಸಣ್ಣ ಸಣ್ಣ ಕ್ರಿಮಿಗಳು ಇದ್ದರೂ ಕೂಡ ಅದು ಗಿಡಕ್ಕೆ ಏನೂ ಕೂಡ ಹಾನಿ ಮಾಡೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಆಮೇಲೆ ಅದಕ್ಕೆ ಮಣ್ಣನ್ನು ತುಂಬಿಸ್ಬೇಕು. ಅರ್ಧ ಭಾಗದಷ್ಟು ಮಣ್ಣನ್ನು ತುಂಬಿಸ್ಬಿಟ್ಟು ಆಮೇಲೆ ನೀವು ತಂದಿರುವಂಥ ತುಳಸಿ ಗಿಡನ ನೆಡಬೇಕು. ಆಮೇಲೆ ಮತ್ತೆ ಒಂದು ಕಾಲು ಭಾಗದಷ್ಟು ಅದ್ರ ಮೇಲೆ ಮಣ್ಣನ್ನು ಹಾಕಬೇಕು. ಗಿಡದ ಬೇರನ್ನು ಚೆನ್ನಾಗಿ ಗಟ್ಟಿಯಾಗಿ ಅದನ್ನು ಒತ್ತಬೇಕು. ಆನಂತರ ಗಿಡದ ಮೇಲ್ಭಾಗದಿಂದ ನೀರನ್ನು ಹಾಕಬೇಕು. ಇನ್ನು ಎಲೆಗಳ ಮೇಲೆ ಬೀಳೋ ರೀತಿಲಿ ಹಾಕಬೇಕು. ಮೇಲಿಂದನೇ ಸ್ವಲ್ಪನೇ ನೀರನ್ನು ಹಾಕಬೇಕು. ಆನಂತರ ನೀವು ಅದನ್ನು ಯಾವ ಜಾಗದಲ್ಲಿ ಇಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅಲ್ಲಿ ಇಡ್ಬೋದು. ಸಾಮಾನ್ಯವಾಗಿ ಉತ್ತರ ಅಥವಾ ಪೂರ್ವ ಈಶಾನ್ಯ ಮೂಲೆಯಲ್ಲಿ ಇಡ್ಬೋದು. ನಿಮ್ಮ ಮನೆ ಮೇನ್ ಡೋರ್ ಪೂರ್ವಕ್ಕೆ ಇದ್ದರೆ ನಿಮ್ಮ ಎಡಭಾಗಕ್ಕೆ ಈಶಾನ್ಯ ಮೂಲೆ ಬರುತ್ತೆ. ಅಥವಾ ನಿಮ್ಮ ಮನೆ ಮೇನ್ ಡೋರ್ ಉತ್ತರಕ್ಕೆ ಆಗಿದ್ದರೆ ನಿಮ್ಮ ಬಲಭಾಗದ ಮೂಲೆ ಏನು ಬರುತ್ತೆ ನೋಡಿ, ಈಶಾನ್ಯ ಮೂಲೆ ಆಗುತ್ತೆ. ಅಂಥ ಕಡೆ ತುಳಸಿ ಗಿಡ ಇಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ. ಅಥವಾ ಬಿಸಿಲು ಹೆಚ್ಚಾಗಿ ಯಾವ ಕಡೆ ಬೀಳುತ್ತೋ, ಗಾಳಿ ಬೆಳಕು ಯಾವ ಕಡೆ ಚೆನ್ನಾಗಿ ಬೀಳುತ್ತೋ ಅಂಥ ಕಡೆ ಕೂಡ ನೀವು ಇಡ್ಬೋದು.
ಗುರುವಾರ ತುಳಸಿ ಗಿಡನ ತರೋದ್ರಿಂದ ವಿಷ್ಣುವಿನ ಆಶೀರ್ವಾದ ಸಿಗುತ್ತೆ ನಿಮಗೆ. ಏಕೆಂದರೆ ಗುರುವಾರ ವಿಷ್ಣು ಮತ್ತು ಲಕ್ಷ್ಮಿ ಮತ್ತು ಗುರುಗಳಿಗೆ ಸಂಬಂಧಪಟ್ಟಂತೆ ಗುರುವಾರ ತುಂಬಾ ಶ್ರೇಷ್ಠವಾದದ್ದು. ಹಾಗೆ ಶುಕ್ರವಾರ ನಾವು ತುಳಸಿ ಗಿಡನ ತರೋದ್ರಿಂದ ಮಹಾಲಕ್ಷ್ಮಿಯ ಕೃಪೆ ಯಾವಾಗಲೂ ನಮ್ಮ ಮೇಲೆ ಇರುತ್ತೆ ಮತ್ತು ಮಹಾಲಕ್ಷ್ಮಿಯ ರೂಪದಲ್ಲಿ ತುಳಸಿ ಗಿಡ ನಮ್ಮ ಮನೆಗೆ ಬರ್ತಾರೆ. ಇನ್ನು ಶನಿವಾರ ತುಳಸಿ ಗಿಡನ ತೊಗೊಂಡು ಬಂದು ನೆಡೋದ್ರಿಂದ ಹಣದ ಸಮಸ್ಯೆ ನಿವಾರಣೆ ಆಗುತ್ತೆ. ಹಂಗಾಗಿ ಈ 3 ದಿನಗಳು ತುಂಬಾ ಶ್ರೇಷ್ಠವಾದದ್ದು. ಇನ್ನು ಈ ರೀತಿ ನೀವು ಗಿಡನ ನೆಟ್ಟಿದ್ದಾದಮೇಲೆ ಸಂಜೆಗೆ ಪೂಜೆ ಮಾಡ್ಕೋಬೋದು. ನೀವು ಗಿಡನ ತಂದು ಅದನ್ನು ನೆಟ್ಟಿದ್ದಾದಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಹಾಗೆ ಇಟ್ಬಿಡಿ. ನೀವು ಒಂದು 10 ಗಂಟೆ ಒಳಗಡೆ ಏನಾದರೂ ಗಿಡ ತಂದು ನೆಟ್ಟಿದ್ರೆ ನೀವು ಬೆಳಗ್ಗೆನೇ ಈ ರೀತಿ ಪೂಜೆ ಮಾಡ್ಕೋಬೋದು. ಅಥವಾ ಲೇಟ್ ಆಗೋದ್ರೆ ಅಂದರೆ ಮಧ್ಯಾಹ್ನದ ಸಮಯದಲ್ಲಿ 11 ಗಂಟೆ ಮೇಲೆ ಯಾವುದೇ ಗಿಡ ಮರಗಳನ್ನು ಮುಟ್ಟಬಾರ್ದು. ಮತ್ತು ಸಂಜೆ ಸೂರ್ಯ ಮುಳುಗಿದ ಮೇಲೆ ಯಾವುದೇ ಗಿಡ ಮರಗಳನ್ನು ಕೂಡ ಮುಟ್ಟಬಾರ್ದು. ನೀವು 10 ಗಂಟೆ ಒಳಗಡೆನೆ ಹೊಸ ಗಿಡನ ತಂದುಬಿಟ್ಟು ನೆಟ್ಟಿದ್ದಾಗಿದ್ದರೆ ನೀವು ಆವಾಗಲೇ ಪೂಜೆ ಮಾಡ್ಕೋಬೋದು. ಇಲ್ಲ ಅಂತ ಅಂದರೆ ಸಂಜೆ ಪೂಜೆ ಮಾಡ್ಕೊಳ್ಳಿ. ಅಂದರೆ ಸಂಜೆ 5:30 ನಂತರ ಪೂಜೆ ಮಾಡ್ಕೋಬೋದು. ಮೊದಲನೇ ದಿನ ತುಳಸಿ ಪೂಜೆನ ಈ ರೀತಿ ಮಾಡಬೇಕು. ಪಾಟ್ಗೆ ಮೊದಲು ಅರಿಶಿನ ಕುಂಕುಮವನ್ನು ಇಡಬೇಕು. ಮತ್ತು ಗಿಡದ ಎಲೆಗಳಿಗೂ ಕೂಡ ಅರಿಶಿನ ಕುಂಕುಮ ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಏರಿಸಿ ಹೂಗಳನ್ನು ಇಡಬೇಕು. ಮಲ್ಲಿಗೆ ಹೂವನ್ನ ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಮಲ್ಲಿಗೆ ಹೂವು ಬಿಲ್ಪತ್ರೆ ಹಾಕ್ಬಿಟ್ಟು ಪೂಜೆ ಮಾಡೋದ್ರಿಂದ ತುಂಬ ಸಾಲದ ಸಮಸ್ಯೆ ನಿವಾರಣೆ ಆಗಿಬಿಡುತ್ತೆ. ಮತ್ತು ದೀಪ ಹಚ್ಚಬೇಕು, ಮಣ್ಣಿನ ದೀಪ ಹಚ್ಚಬೇಕು ಅಥವಾ ಯಾವುದಾದ್ರೂ ಪರವಾಗಿಲ್ಲ, 1 ಅಥವಾ 2 ದೀಪ ಸಾಕು. ಸಾಮಾನ್ಯವಾಗಿ ತುಳಸಿ ಕಟ್ಟೆ ಹತ್ರ ಒಂದೇ ದೀಪ ಹಚ್ಚೋದು. ಒಂದೇ ದೀಪಕ್ಕೆ 2 ಬತ್ತಿಗಳನ್ನು ಹಾಕ್ಬಿಟ್ಟು ತುಪ್ಪ ಅಥವಾ ಎಣ್ಣೆನ ಹಾಕ್ಬಿಟ್ಟು ದೀಪವನ್ನು ಹಚ್ಬೋದು. ಮತ್ತು ತಾಂಬೂಲ ಇಡಬೇಕು. ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಅಥವಾ ಏನಾದರೂ ನೈವೇದ್ಯ ಮಾಡಿಟ್ಟಿದ್ರೆ ಒಂದು ಪ್ಲೇಟ್ನಲ್ಲಿ ಇಟ್ಬಿಟ್ಟು ತಾಂಬೂಲನೂ ಇಡಬೇಕು. ಮತ್ತು ಒಂದು 1/4 ಗ್ಲಾಸ್ನಷ್ಟು ಹಸಿ ಹಾಲು. ಈ ಹಾಲನ್ನು ಕಾಯಿಸಿರಬಾರ್ದು, ಹಾಲ್ಗೂ ಕೂಡ ಸಕ್ಕರೆ ಕೂಡ ಹಾಕಿರಬಾರ್ದು. ಪ್ಯಾಕೆಟ್ ಹಾಲಾದರೂ ಪರವಾಗಿಲ್ಲ ಅಥವಾ ಹಸುವಿನ ಹಾಲಾದರೂ ಪರವಾಗಿಲ್ಲ, ಹಾಲನ್ನು ಕಾಯಿಸಿರಬಾರ್ದು. 1/4 ಗ್ಲಾಸಷ್ಟು ಹಾಲನ್ನು ತಗೊಂಡು ಮೊದಲು ತುಳಸಿ ಗಿಡದ ಬುಡಕ್ಕೆ ಹಾಕಬೇಕು. ಆಮೇಲೆ ನೀವು ಪೂಜೆ ಮಾಡ್ಕೊಳ್ಳಿ. ಏಕೆಂದರೆ ನಾವು ಯಾವುದೇ ದೇವ್ರ ವಿಗ್ರಹನ ತಂದ್ರೂ ಅಭಿಷೇಕ ಮಾಡಿ ಆಮೇಲೇ ಪೂಜೆ ಮಾಡ್ತೀವಿ ಅಲ್ವಾ? ಅದೇ ರೀತಿಯೇ ತುಳಸಿ ಗಿಡದ ಬುಡಕ್ಕೂ ಕೂಡ ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕಿ ಆಮೇಲೆ ನೀರನ್ನು ಹಾಕಿ ನೀವು ದೀಪ ಎಲ್ಲ ಹಚ್ಚಿ ನೀವು ಪೂಜೆ ಮಾಡ್ಕೋಬೋದು. ಆಮೇಲೆ ಪ್ರತಿದಿನ ತಾಂಬೂಲ ಇಡಬೇಕು, ನೈವೇದ್ಯ ಇಡಬೇಕು ಅಂತ ಏನೂ ಇಲ್ಲ, ಅದು ನಿಮ್ಮಿಷ್ಟ. ಆದರೆ ಪ್ರತಿದಿನ 2 ಹೊತ್ತು ಅಂದರೆ ಬೆಳಗ್ಗೆ ಮತ್ತು ಸಂಜೆ ದೀಪ ಹಚ್ಚಿ ಪೂಜೆ ಮಾಡಬೇಕು. ಇದನ್ನು ಮಾಡ್ತಾ ಬಂದರೆ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ.
ಬೆಳಗ್ಗೆ ಹಚ್ಚೋದಕ್ಕೆ ಸಾಧ್ಯ ಆಗಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಸಂಜೆ ತಪ್ಪದೆ ತುಳಸಿ ಮುಂದೆ ದೀಪ ಹಚ್ಚಲೇಬೇಕು. ಈ ರೀತಿ ನಾವು ಪಾಲಿಸ್ಕೊಂಡು ಹೋದರೆ ತುಳಸಿ ದೇವಿಯ ಆಶೀರ್ವಾದ ಯಾವಾಗಲೂ ಇರುತ್ತೆ. ಮತ್ತು ಕೆಲವರೆಲ್ಲ ನಮ್ಮ ಮನೆಯಲ್ಲಿ ತುಳಸಿ ಗಿಡ ಸರಿಯಾಗಿ ಬೆಳೀತಾ ಇಲ್ಲ ಅಂತ ಹೇಳ್ತಾರೆ. ನೀವು ಸ್ವಲ್ಪ ಗಾಳಿ ಬೆಳಕು ಚೆನ್ನಾಗಿರೋ ಕಡೆ ಇಟ್ಟರೆ ಖಂಡಿತವಾಗ್ಲೂ ಬೆಳೆಯುತ್ತೆ ಅದು. ಗಿಡನ ಯಾವಾಗಲೂ ನೆಲದ ಮೇಲೆ ಇಡಬಾರ್ದು, ಸ್ವಲ್ಪ ಹೈಟ್ನಲ್ಲಿ ಇಡಬೇಕು. ಯಾಕಂದರೆ ಯಾವಾಗಲೂ ನಾವು ಓಡಾಡ್ತಾ ಇರ್ತೀವಿ, ನಮ್ಮ ಬಟ್ಟೆಗಳು ತಾಕ್ತಾ ಇರ್ತವೆ. ಕಸ ಗುಡಿಸ್ಬೇಕಾದ್ರೂ ಅಷ್ಟೇ ಪೊರ್ಕೆ ತಾಕೋದು, ನಾವು ಎಷ್ಟೇ ಹುಷಾರಾಗಿ ಮಾಡಿದ್ರೂ ನಮಗೆ ಗೊತ್ತಿಲ್ದಂಗೆ ಪೊರ್ಕೆ ತಾಕೋದು, ನಾವು ಓಡಾಡುವಾಗ ನಮ್ಮ ಬಟ್ಟೆ ತಾಕೋದು, ಕಾಲು ತಾಕೋದು ಈ ರೀತಿ ಆಗಬಹುದು. ಅದಕ್ಕೋಸ್ಕರನೇ ನೆಲದ ಮೇಲೆ ಇಡೋಕ್ಕೆ ಹೋಗ್ಬೇಡಿ, ಸ್ವಲ್ಪ ಹೈಟಾಗಿ ಇಟ್ಕೊಳ್ಳಿ ಪಾಟ್ನ, ಅಂದರೆ ತುಳಸಿ ಗಿಡನ. ಆಗದು ತುಂಬ ಚೆನ್ನಾಗಿ ಬರುತ್ತೆ. ಅಲ್ಲದೆ ಈ ಒಂದು ವಿಚಾರವನ್ನು ಪಾಲಿಸ್ಕೊಂಡು ಬನ್ನಿ. ತುಂಬಾ ಹಣದ ಸಮಸ್ಯೆ, ಸಾಲದ ಸಮಸ್ಯೆ ಯಾರಿಗೆಲ್ಲ ಇದೆ ಅಂತಿರೋ ಪ್ರತಿ ಗುರುವಾರ ಇದೇ ರೀತಿಯೇ ಪೂಜೆ ಮಾಡಬೇಕು. ಒಂದು ಕಾಲು ಗ್ಲಾಸಷ್ಟು ಹಸಿ ಹಾಲನ್ನು ತುಳಸಿ ಗಿಡದ ಬುಡಕ್ಕೆ ಹಾಕ್ತಾ ಬನ್ನಿ. ಮಲ್ಲಿಗೆ ಹೂವು, ಬಿಲ್ಪತ್ರನ ಇಟ್ಬಿಟ್ಟು ಪೂಜೆ ಮಾಡ್ತಾ ಬನ್ನಿ. ತುಂಬಾ ಬೇಗ ಹಣದ ಸಮಸ್ಯೆ, ಸಾಲದ ಸಮಸ್ಯೆ ನಿವಾರಣೆ ಆಗುತ್ತೆ. ಇಷ್ಟೊತ್ತು ತಿಳ್ಕೊಂಡ್ರಿ ಅಲ್ವಾ ತುಳಸಿ ಗಿಡವನ್ನು ಯಾವ ದಿನ ಮನೆಗೆ ತರಬೇಕು, ಯಾವ ಸಮಯದಲ್ಲಿ ನೆಡಬೇಕು, ಯಾವ ದಿಕ್ಕಿನಲ್ಲಿ ಇಡಬೇಕು, ಯಾವ ರೀತಿ ಪೂಜೆ ಮಾಡೋದ್ರಿಂದ ನಮಗೆ ಹಣದ ಸಮಸ್ಯೆ, ಸಾಲದ ಸಮಸ್ಯೆಯಿಂದ ನಾವು ಹೊರಗಡೆ ಬರ್ಬೋದು ಅಂತ ತಿಳ್ಕೊಂಡ್ರಿ ಅಲ್ವಾ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.